ಇವತ್ತು ವೀಕ್ಷಕರೇ, ನಿಮಗಾಗಿ ತುಂಬಾ ಯೂಸ್ಫುಲ್ ಆಗುವಂಥ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡುವಂಥ ಬೆಸ್ಟ್ ಟಿಪ್ಸ್ ಕೊಡ್ತೀನಿ. ಈ ಥರ ಟಿಪ್ಸ್ ನೀವು ಕೂಡ ಯಾವತ್ತೂ ಟ್ರೈ ಮಾಡೇ ಇರಲ್ಲ. ಬನ್ನಿ ಮತ್ತೆ ತಡ ಮಾಡದೆ ನಿಮಗೂ ಕೂಡ ತೋರಿಸ್ಕೊಡುತ್ತಾ ಇರುವಂಥ ಬೆಸ್ಟ್ ಟಿಪ್ಸು. ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡವರೆಗೂ ನೋಡಿಕೊಂಡು ಹೋಗಿ. ವಿಡಿಯೋ ಅರ್ಥ ಆದರೆ ನನ್ನ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ಸ್ನೇಹಿತರೆ, ನಾನು ಇವಾಗ ಒಂದು ಸಣ್ಣದಾಗಿರುವಂಥ ಬೌಲ್ ತೊಗೊಂಡಿದ್ದೀನಿ. ಈ ಬೌಲಲ್ಲಿ ನಾನು ಸಕ್ಕರೆ ಹಾಕ್ತಾ ಇರೋವಂಥದ್ದು. ನಾನು ಸಕ್ಕರೆ ಪುಡಿ ಮಾಡಿ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಹಾಗೆ ಕೂಡ ತೊಗೋಬೋದು. ನಾನು ಇವಾಗ ಎರಡು ಸ್ಪೂನಷ್ಟು ಸಕ್ಕರೆ ತೊಗೊಳ್ತಾ ಇದ್ದೀನಿ. ಈ ಸಕ್ಕರೆ ನಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋದಕ್ಕೆ ತುಂಬಾ ಒಳ್ಳೆ ವರ್ಕ್ ಮಾಡುತ್ತೆ ಸ್ನೇಹಿತರೆ. ಇವಾಗ ನಾನು ಎರಡು ಸ್ಪೂನಷ್ಟು ಸಕ್ಕರೆ ಪುಡಿ ತೊಗೊಂಡಿರುವಂಥದ್ದು. ಅದಕ್ಕೆ ಒಂದು ಬ್ರೂ ಕಾಫಿ ಹಾಕ್ತಾ ಇರುವಂಥದ್ದು. ನೀವು ಬೇಕಾದರೆ ಕಾಫಿ ಬ್ರೂ ಕಾಫಿ ಕೂಡ ಹಾಕಿ, ನೆಸ್ಕೆಫೆ ಕಾಫಿ ಕೂಡ ಹಾಕ್ಬೋದು. ಇದು ನಮ್ಮ ಸ್ಕಿನ್ ಗ್ಲೋ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ ಟ್ಯಾನ್ ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ಇದನ್ನು ನಾವು ಯೂಸ್ ಮಾಡ್ಬೋದು. ಇವಾಗ ನೋಡಿ, ನಾನು ಟೂ ರುಪೀಸ್ ಇರುವಂಥ ಬ್ರೂ ಕಾಫಿ ಪೂರ್ತಿಯಾಗಿ ಹಾಕ್ಕೊಂಡಿರುವಂಥದ್ದು. ಸ್ನೇಹಿತರೆ, ಪಾರ್ಲರ್ಗೆ ಹೋಗಿ ನಾವು ಏನೆಲ್ಲ ಮಾಡಿಕೊಂಡು ನೋವು ಮಾಡ್ಕೊಂಡು ಬರೋ ಬದಲಾಗಿ ಮನೆಯಲ್ಲೇ ನಾವು ಯಾವ ರೀತಿಯಾಗಿ ಮಾಡಿಕೊಂಡು ಈಸಿಯಾಗಿ ರಿಮೂವ್ ಮಾಡ್ಕೋಬೋದಂತ ನೋಡ್ಬೋದು. ಮತ್ತು ದುಡ್ಡು ಕೂಡ ಉಳಿತಾಯ ಆಗುತ್ತೆ ಸ್ನೇಹಿತರೆ, ಅಲ್ವಾ? ಇವಾಗ ನೋಡಿ, ನಾನು ಬ್ರೂ ಕಾಫಿ ಮತ್ತು ಸಕ್ಕರೆ ಪುಡಿ ಕರೆಕ್ಟಾಗಿ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕಾಗತ್ತೆ. ಈಸಿಯಾಗಿ ರಿಮೂವ್ ಆಗುತ್ತೆ ಸ್ನೇಹಿತರೆ. ನಾವು ಎಲ್ಲಿಗಾದರೂ ಕೂಡ ಹೋಗಬೇಕಾದ್ರೆ ನಿಮಿಷದಲ್ಲಿ ಈ ಥರವಾಗಿ ರೆಡಿ ಮಾಡ್ಕೋಬೋದು. ಇವಾಗ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ. ನೀವು ಸ್ಪೂನಿಂದ ಅಳತೆ ಮಾಡಿ ಹಾಕಿದ್ರೆ ಒಂದು ನಾಲ್ಕು ಸ್ಪೂನಷ್ಟು ಮೂರು ಸ್ಪೂನಷ್ಟು ನೀರು ಹಾಕ್ಬೋದು. ಇವಾಗ ಚೆನ್ನಾಗಿ ಸಕ್ಕರೆ ಪುಡಿ ನಾವು ಇವಾಗ ನೀರು ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾವೀಗ ಪುಡಿ ಸಕ್ಕರೆ ಯಾಕೆ ತೊಗೊಂಡಿದ್ದೀರ ಅಂದರೆ ನೋಡಿ, ನೀವು ನೀರು ಹಾಕಿದ ತಕ್ಷಣ ಸಕ್ಕರೆ ಬೇಗನೆ ಕರಗೋಗುತ್ತೆ. ಸ್ವಲ್ಪ ನೀವು ಸಕ್ಕರೆ ದಪ್ಪ ಇರೋಂಥ ಸಕ್ಕರೆ ತೊಗೊಂಡ್ರೆ ಕರಗೋದಿಲ್ಲ, ಅದಕ್ಕೋಸ್ಕರ ನಾನು ಪುಡಿ ಮಾಡಿರೋಂಥ ಸಕ್ಕರೆ ತೊಗೊಂಡಿದ್ದೀನಿ, ಬೇಗನೆ ಕರಗೋಗುತ್ತೆ ಅದಕ್ಕೋಸ್ಕರನೇ. ಇವಾಗ ನಾನು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವ, ಪೂರ್ತಿಯಾಗಿ ಕರಗೋ ರೀತಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದು ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಡಬಲ್ ಬಾಯ್ಲರ್ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಇವಾಗ ಈ ಕಡೆ ಒಂದು ಕಡೆಯನ್ನು ಬಿಸಿಗೆ ಇಟ್ಕೊಂಡು ಅದರಲ್ಲಿ ನೀರು ಹಾಕಿರುವಂಥದ್ದು ನೋಡಿ, ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಇವಾಗ ಕೆಳಗಡೆ ಉರಿ ಹಚ್ಕೊಂಡು ಚೆನ್ನಾಗಿ ಇವಾಗ ಡಬಲ್ ಬಾಯ್ಲರ್ ಮಾಡ್ಕೋಬೇಕು. ಎಷ್ಟು ಡಬಲ್ ಬಾಯ್ಲರ್ ಮಾಡ್ಕೊಳ್ತೀವಲ್ವ ಆವಾಗ ನಮಗೆ ಇದು ಒಂದು ಒಂದು ವ್ಯಾಕ್ಸಿಂಗ್ ರೀತಿ ಕೆಲಸ ಕೊಡುತ್ತೆ. ಅದಕ್ಕೋಸ್ಕರ ಈ ಥರವಾಗಿ ಡಬಲ್ ಬಾಯ್ಲರ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ನೀರು ಕುದಿ ಬರಬೇಕು, ಅಲ್ಲಿವರೆಗೂ ಕೂಡ ಇದನ್ನು ನಾವು ಹಾಗೆಯೇ ತಿರುಗುತ್ತಾ ಇರಬೇಕು. ಚೆನ್ನಾಗಿ ಇದೊಂದು ಪಾಕ ರೀತಿ ರೆಡಿ ಆಗುತ್ತೆ ನೋಡಿ, ತೋರಿಸ್ತೀನಿ ನಿಮಗೆ, ಲಾಸ್ಟ್ವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ನಾವು ವ್ಯಾಕ್ಸಿಂಗ್ ಮಾಡ್ಕೊಳ್ಳೋದಕ್ಕೆ ಹೊರಗಡೆ ಹೋಗಿ ದುಬಾರಿ ದುಡ್ಡು ಖರ್ಚು ಮಾಡಿ ನಮ್ಮ ದುಡ್ಡು ಕೂಡ ಖರ್ಚಾಗುತ್ತೆ, ಹಾಗೆ ನೋವು ಕೂಡ ಆಗುತ್ತೆ. ಅದರಿಂದ ನಾವು ಈ ಥರವಾಗಿ ರೆಡಿ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ನಮ್ಮ ನೋವು ಕೂಡ ಕಡಿಮೆ, ದುಡ್ಡು ಕೂಡ ಉಳಿತಾಯ. ಹಾಗಾಗಿ ಈ ಥರವಾಗಿ ಕೂಡ ಯೂಸ್ಫುಲ್ ಮಾಡ್ಕೋಬೋದು ಸ್ನೇಹಿತರೆ. ಮನೇಲಿರುವಂಥದ್ದೆಲ್ಲ ಕೂಡ ಬಳಸ್ಕೋಬೋದು. ಹಾಗೆ ನೋಡಿ, ಯಾವುದೇ ಕೆಮಿಕಲ್ ಕೂಡ ಇರೋಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಇದು ತುಂಬಾ ಒಳ್ಳೆಯದು.
ನೋಡಿ, ಇವಾಗ ಸೈಡಿಗೆ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ಚೆನ್ನಾಗಿ ಇದೇನಾಗುತ್ತೆ ಅಂದರೆ ಕರಗು ಮೆಲ್ಟಾಗಿ ಒಂಥರ ನಮಗೆ ವ್ಯಾಕ್ಸಿಂಗ್ ರೀತಿ ಸಿಗುತ್ತೆ. ತೋರಿಸ್ತೀನಿ ನಿಮಗೆ, ಲಾಸ್ಟ್ವರೆಗೂ ನೋಡಿ ಗೊತ್ತಾಗುತ್ತೆ. ಇವಾಗ ಇದು ನೋಡಿ, ಒಳಗಡೆ ನೋಡ್ತಾ ಇರ್ಬೋದು ಡಬಲ್ ಬಾಯ್ಲರಲ್ಲಿ ಒಳಗಡೆ ಯಾವ ರೀತಿಯಾಗಿ ಕಲರ್ ಕೂಡ ಪೂರ್ತಿಯಾಗಿ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನಾನು ಅದೇ ರೀತಿಯಾಗಿ ಕಲಿಸ್ತಾನೆ ಇರಬೇಕು. ನೋಡಿ, ಅನ್ವಾಂಟೆಡ್ ಹೇರ್ ಎಲ್ಲ ಕಡೆ ಎಲ್ಲೆಲ್ಲಿ ನಮಗೆ ಅನ್ವಾಂಟೆಡ್ ಹೇರ್ ಜಾಸ್ತಿ ಇರುತ್ತಲ್ವ, ಅದನ್ನು ನಾವು ಈ ಥರವಾಗಿರುವಂಥದ್ದು ರೆಡಿ ಮಾಡಿ ರಿಮೂವ್ ಮಾಡ್ಕೋಬೋದು. ನೀವು ಯಾವಾಗ ಬೇಕೋ ನಿಮ್ಗೆ ಅವಾಗ ಫ್ರೀ ಟೈಮಲ್ಲಿ ಈ ಥರವಾಗಿ ರೆಡಿ ಮಾಡಿಕೊಂಡು ನೀವು ರಿಮೂವ್ ಮಾಡ್ತಾ ಬರ್ಬೋದು. ಬೇಗನೆ ಕೂಡ ಬರಲ್ಲ ಸ್ನೇಹಿತರೆ ಇದನ್ನು ಹಚ್ಚೋದ್ರಿಂದ. ನೋಡಿ, ಒಳಗಡೆ ಕಾಣಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಡಬಲ್ ಬಾಯ್ಲರಲ್ಲಿ ಕುದೀತಾ ಇರುವಂಥದ್ದಂತ. ನೋಡಿ, ಕಲರ್ ಕೂಡ ತುಂಬಾ ಚೆನ್ನಾಗಿ ಚೇಂಜ್ ಆಗಿರುವಂಥದ್ದು. ಇನ್ನೂ ಕೂಡ ಚೇಂಜ್ ಆಗಬೇಕು. ಇನ್ನೊಂದು ಎರಡು ಮೂರು ನಿಮಿಷ ತಗೊಳುತ್ತೆ ಟೈಮು. ಅಲ್ಲಿವರೆಗೂ ಇದೇ ರೀತಿಯಾಗಿ ರೆಡಿ ಮಾಡ್ತಾ ಹೋದರೆ ಯಾವ ರೀತಿಯಾಗಿ ರೆಡಿ ಆಗುತ್ತೆ ಅಂತ ನೋಡಿ. ನೋಡಿ, ಈ ಥರ ಗಟ್ಟಿ ಪ್ರಮಾಣದಲ್ಲಿ ಆಗುತ್ತೆ. ಅದು ಗಟ್ಟಿ ಆಗೋವರೆಗೂ ಕೂಡ ನಾನು ಹಾಗೆ ಕಲಿಸ್ತಾನೆ ಇದ್ದೀನಿ. ನಾವು ನಾಲ್ಕು ಸ್ಪೂನಷ್ಟು ನೀರು ಹಾಕಿರ್ತೀವಿ, ಅದು ಒಂದು ಆಲ್ಮೋಸ್ಟ್ ಎರಡು ಸ್ಪೂನಷ್ಟು ಗಟ್ಟಿ ಆಗೋವರೆಗೂ ಕೂಡ ಇದೇ ರೀತಿಯಾಗಿ ನೀವು ರೆಡಿ ಮಾಡ್ಕೊಂಡು ತಗೋಬೇಕು. ಇವಾಗ ಇದು ರೆಡಿ ಆಗಿರುವಂಥದ್ದು. ಇವಾಗ ಇದು ರೆಡಿ ಆದಮೇಲೆ ನಾನು ಇದಕ್ಕೆ ಏನು ಹಾಕ್ತೀನಿ ಅಂದರೆ ಸ್ನೇಹಿತರೆ, ನೋಡಿ, ಸ್ವಲ್ಪ ಇದಕ್ಕೆ ಪೌನ್ಸ್ ಪೌಡ್ರ್ ಹಾಕ್ತಾ ಇರುವಂಥದ್ದು. ಪೌನ್ಸ್ ಪೌಡ್ರ್ ನೋಡಿ ಯಾಕಪ್ಪ ಅಂದರೆ ನಮ್ಮದು ಸ್ಕಿನ್ ಮೇಲೆ ಏನೇ ಟ್ಯಾನ್ ಕುಂತಿರೋಂಥದ್ದು ಕೂಡ ಕಡಿಮೆ ಆಗುತ್ತೆ, ನೋವು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ, ಜಾಸ್ತಿ ನೋವು ಆಗಲ್ಲ. ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಪೌನ್ಸ್ ಪೌಡ್ರ್ ಹಾಕ್ತಾಯಿದ್ದೀನಿ. ಪೌನ್ಸ್ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ನಮ್ಮ ಸ್ಕಿನ್ ಎಷ್ಟೇ ಕೊಳೆ ಕೂತ್ಕೊಂಡ್ರೂ ಕೂಡ ಅದು ಬಿಳಿಯಾಗಿ ಹೊಳಪು ಬರುವಂಥದ್ದು ಇದನ್ನು ನಾವು ವ್ಯಾಕ್ಸಿಂಗ್ ಅನ್ಬೋದು. ಹಾಗಾಗಿ ಇದನ್ನಲ್ಲಿ ಸ್ವಲ್ಪ ಪೌಡ್ರ್ ಕೂಡ ಮಿಕ್ಸ್ ಮಾಡ್ಕೊಳ್ಳೇಬೇಕು. ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಯಾವ ರೀತಿಯಾಗಿ ರೆಡಿಯಾಗಿರುವಂಥದ್ದಂಥ ಪ್ಯಾಕು. ಇವಾಗ ಬನ್ನಿ ಸ್ನೇಹಿತರೆ, ನಿಮಗೆ ಎಲ್ಲೆಲ್ಲಿ ಅನ್ವಾಂಟೆಡ್ ಹೇರ್ ಇರುತ್ತಲ್ವ ನೀವು ಅಲ್ಲಿ ಅಪ್ಲೈ ಮಾಡ್ಕೋಬೋದು. ನಾನು ಇವಾಗ ನಿಮಗೆ ಕೈ ಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಅಂತ. ನೋಡಿ, ಸಣ್ಣ ಸಣ್ಣದಾಗಿರುವಂಥ ಅನ್ವಾಂಟೆಡ್ ಹೇರ್ ನೋಡಿ, ಇದನ್ನು ನಾವು ಇವಾಗ ಫಸ್ಟಿಗೆ ಸಣ್ಣ ಸಣ್ಣದಾಗಿರುವಾಗಲೇ ನಾವು ಇದನ್ನು ಅಪ್ಲೈ ಮಾಡ್ತಾ ಹೋದರೆ ನಮಗೇನಾಗುತ್ತೆ ಅಂದರೆ ಅನ್ವಾಂಟೆಡ್ ಹೇರ್ ಜಾಸ್ತಿ ಆಗೋದಿಲ್ಲ, ಹಾಗೆ ನಮಗೆ ಜಾಸ್ತಿ ಬೆಳವಣಿಗೆ ಕೂಡ ಆಗಬಾರ್ದು. ಹಾಗೆ ಬೆಳವಣಿಗೆ ಆಗುವಂಥದ್ದು ಕಡಿಮೆ ಮಾಡ್ತಾ ಹೋದರೆ ನಮಗೆ ಅನ್ವಾಂಟೆಡ್ ಹೇರಲ್ಲೇ ಜಾಸ್ತಿ ಬೆಳೆಯೋದಕ್ಕೆ ಕೂಡ ಸಹಾಯ ಆಗೋಲ್ಲ ಸ್ನೇಹಿತರೆ. ಇವಾಗ ನಾನು ಕೈ ಮೇಲೆ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿ ಚೆನ್ನಾಗಿ ಈ ಥರವಾಗಿ ಎಲ್ಲ ಕಡೆ ಹಚ್ಕೊಂಡು ಇದು ಪೂರ್ತಿಯಾಗಿ ಗಾಳಿ ಆಡಬೇಕು. ಗಾಳಿ ಆಡೋವರೆಗೂ ಕೂಡ ಬಿಡಬೇಕು. ಇಲ್ಲಾಂದರೆ ಒಂದು ಐದರಿಂದ ಹತ್ತು ನಿಮಿಷ ಮಾತ್ರ ಬಿಡಿ. ಹತ್ತು ನಿಮಿಷ ಆದಮೇಲೆ ಇದನ್ನು ರಿಮೂವ್ ಮಾಡ್ಕೋಬೋದು. ಈ ತೋರಿಸ್ತೀನಿ ನಿಮಗೆ ಹತ್ತು ನಿಮಿಷ ಆದಮೇಲೆ ಯಾವ ರೀತಿಯಾಗಿ ರಿಮೂವ್ ಮಾಡ್ಕೋಬೇಕಂತ ಅದು ಕೂಡವಾಗಿ. ಇವಾಗ ನಾನು ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ನಿಮ್ಮ ಮುಖದ ಮೇಲೆ ಕೂಡ ಎಲ್ಲೆಲ್ಲಿ ಇರುತ್ತಲ್ಲೆಲ್ಲ ನೀವು ಅಪ್ಪರ್ ಲಿಪ್ಸ್ ಮೇಲೆ ಕೂಡ ಅಪ್ಲೈ ಮಾಡ್ಕೋಬೋದು. ಇವಾಗ ಇದನ್ನು ನಾನು ಹತ್ತು ನಿಮಿಷ ಬಿಟ್ಬಿಡ್ತೀನಿ ವೀಕ್ಷಕರೇ. ಹತ್ತು ನಿಮಿಷ ಆದಮೇಲೆ ರಿಮೂವ್ ಮಾಡಿ ತೋರಿಸ್ತೀನಿ.
ವೀಕ್ಷಕರೇ, ನಾನು ಹತ್ತು ನಿಮಿಷ ಆಯಿತು, ಸ್ವಲ್ಪ ಡ್ರೈ ಆಗಿರುವಂಥದ್ದು. ಡ್ರೈ ಆದಮೇಲೆ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡಬೇಕಾಗತ್ತೆ. ನೋಡಿ, ಬೇಗನೆ ಡ್ರೈ ಆಗೋದಿಲ್ಲ, ಒಂದು ಹತ್ತು ನಿಮಿಷ ಮಾತ್ರ ಬಿಡಬೇಕಾಗತ್ತೆ. ಇವಾಗ ನೋಡಿ, ರಿಮೂವ್ ಮಾಡುವಾಗ ಅಪೋಸಿಟ್ ಸೈಡಲ್ಲಿ ರಿಮೂವ್ ಮಾಡಬೇಕು ಯಾವಾಗೂ ಕೂಡ. ನೋಡಿ, ಈ ಥರವಾಗಿ ನೋಡಿ ಎಷ್ಟು ಈಸಿಯಾಗಿ ಎಲ್ಲನೂ ಕೂಡ ಕೊಳೆ ಮತ್ತು ನಮ್ಮ ಅನ್ವಾಂಟೆಡ್ ಹೇರ್ ಬೇಗನೆ ರಿಮೂವ್ ಆಗ್ತಾ ಇರುವಂಥದ್ದು. ನಾವು ಜಾಸ್ತಿ ಹೊತ್ತು ಹಚ್ತೀವಲ್ಲ ಸ್ನೇಹಿತರೆ, ಒಳಗಡೆ ತನಕ ಏನಾಗುತ್ತೆ ಅಂದರೆ ನಮ್ಮ ಅನ್ವಾಂಟೆಡ್ ಹೇರ್ ಎಲ್ಲ ಒಳಗಡೆಯಿಂದ ಪೂರ್ತಿ ರಿಮೂವ್ ಆಗುತ್ತೆ. ನೋಡಿ, ಇವಾಗ ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ ಸಣ್ಣ ಸಣ್ಣದಾಗಿರುವಂಥದ್ದೆಲ್ಲನೂ ಕೂಡ ರಿಮೂವ್ ಆಗಿರುವಂಥದ್ದು. ಇದೇ ರೀತಿಯಾಗಿರುವಂಥ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಟ್ರೈ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ವೀಕ್ಷಕರೇ, ನಿಮಗೂ ಕೂಡ ಯೂಸ್ ಆಗಲಿ ಅಂತ ತೋರಿಸಿದ್ದೀನಿ. ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ನಾನು ಹ್ಯಾಂಡ್ ವಾಶ್ ಇವಾಗ ಕೈ ತೊಳ್ಕೊಂಡು ಬಂದಮೇಲೆ ಕಾಣಿಸ್ತಾ ಇರ್ಬೋದು ಸಣ್ಣ ಸಣ್ಣದಾಗಿರುವಂಥದ್ದು ಕ್ಲೀನ್ ಆಗಿರುವಂಥದ್ದು. ನೋಡಿ, ಇದೇ ರೀತಿಯಾಗಿ ಟ್ರೈ ಮಾಡಿದ್ರೆ ಕ್ಲೀನ್ ಆಗುತ್ತೆ ಖಂಡಿತವಾಗಿ.